ಮಿಥ್ಯಾ ಅಂತ ಹೇಳ್ತಾರೆ. ಹೆಂಗ ಅಂತಂದ್ರೆ ರಜ್ಜುವಿನಲ್ಲಿ ತೋರುವ ಸರ್ಪದಂತೆಯು ಮತ್ತು ಸ್ಥಾಣುವಿನಲ್ಲಿ ತೋರುವ ಪುರುಷನಂತೆಯು ನಗರದಲ್ಲಿ ತೋರುವ
ದರ್ಪಣದಂತೆ, ಕನ್ನಡಿಯಂತೆ.
ಕನ್ನಡಿಯಲ್ಲಿ ತೋರುವ ನಗರದಂತೆಯು ಮಿಥ್ಯಾ ತಿಳ್ಕೊಂಬಂದ್ರು. ಅದು ಎಂದಿಂದು, ಅದು ಯಾವಾಗ ನಿವೃತ್ತಿ ಆಗ್ತೈತಿ, ಅದು ಹೆಂಗೆ ನಿವೃತ್ತಿ ಆಗ್ತೈತಿ ಅಂತ ಹೇಳಿದ್ರೆ ಒಂದು ದೃಷ್ಟಾಂತ ಕೊಟ್ಟ ನೀನು. ಯಾವುದು? ಶುಭ್ರ ವಸ್ತ್ರದ ಮೇಲೆ ಒಂದು ತೈಲದ ಹನಿ ಬಿತ್ತಂದ್ರೆ ಅದು ಎಂದಿಂದು, ಯಾವ ಮುಹೂರ್ತ ಬಿತ್ತು, ಯಾವಾಗ ಬಿತ್ತು, ಹೆಂಗೆ ಬಿತ್ತು, ಯಾಕೆ ಬಿತ್ತು, ವಿಚಾರ ಮಾಡ್ರೆ ಏನು ಉಪಯೋಗ ಐತಿ?
ಕುರ್ಚಿ ಸರ್ಸ್ಲ. ಕುರ್ಚಿ ಸರ್ಸ್. ಎತ್ ಎತ್ ಎತ್.
ಮತ್ತೇನು ಮಾಡ್ಬೇಕು?
ಎತ್ತಂದೆ.
ಎತ್ತಲಿ.
ಈ ಕಡೆ ಎತ್ಕೊಂಡು ಬಾ.
ಏನು ನಿಲ್ಲಿಸಿ?
ಕುರ್ಚಿ ಸರ್ಸನದಾರ Katyayani madam ಅಮ್ಮ.
ಈ ಕಡೆ, ಈ ಕಡೆ ಅಪ್ಪ ಗಾಳ. ಹಾಂ, ಬೇಡ.
ಏನು ಹೇಳತ್ತೀನಿ?
ಪ್ರಪಂಚಕ್ಕೆ ಸರಿ ಅಷ್ಟೇ.
ವಿಚಾರ ಮಾಡಿ ಏನು ಉಪಯೋಗ ಐತಿ? ಈ ಸಂಸಾರ ಎಂದು ಚಾಲು ಆಗೈತಿ, ಯಾವಾಗಿಂದ ಹಿಡ್ದ, ನನ್ನ ಹುಟ್ಟು ಸಾವು ಎಲ್ಲಿಂದ ಬಂದವು, ಎಂದು ಹಿಡ್ದ ನಾ ಹುಟ್ಟೀನಿ, ಎಂದು ಹಿಡ್ದ ನಾ ಸಾಯ್ಕೊತ ಬಂದೀನಿ, ಎಷ್ಟು ಜನ್ಮ ತಾಳೀನಿ, ವಿಚಾರ ಮಾಡಿ ಏನು ಉಪಯೋಗ ಐತಿ? ಮತ್ತೇನು ಮಾಡಬೇಕು? ಸಾಬಾನು ತಂದು ಕಲಿ ತಕ್ಕೋಬೇಕು ಅದನ್ನು. ಯಾವ ಮುಹೂರ್ತ ಬಿತ್ತು, ಯಾವ ನಕ್ಷತ್ರ ಬಿತ್ತು ಅಂತ ಏನು ಮಾಡಕ್ಕೆ ತಗೊಂಡು? ಹಂಗೆ ಇಲ್ಲದಂಥ ವಸ್ತು ಹೇಳಂತ ಗುರುಗಳು ಏನು ಹೇಳ್ಬೇಕು? ಕಣ್ಣು ಕಾಣ್ತಕ್ಕಂಥ ನಾಮರೂಪ ಪ್ರಪಂಚ ಇಲ್ಲೇ ಇಲ್ಲ. ಅದು ಸ್ವಪ್ನನ ಎಂದಿಂದ ಬಿತ್ತು, ಹೆಂಗೆ ಬಿತ್ತು, ಅದ್ರ ಅಪ್ಪ ಯಾರು, ಅದ್ರ ಅವ್ವ ಯಾರು ಅಂತ ಹೇಳ್ಕೊಂಡು ಕೂತ್ರೆ ಏನು ಮಾಡ್ಲಕ್ಕ ಅದು? ಹಂಗೆ ಸದ್ಗುರುಗಳ ಹೋಗಿ ನಿವೃತ್ತಿ ಮಾಡ್ಕೊಳ್ಳೋದು ಒಂದೇ ಕೆಲಸನಿಂದ. ಹಿಂದಿನ ತೆಗೆದಾರ ಇದೆ ಅಂತ ದಾಂಡಿಗತ್ತು ಮಾತಾಡ್ತಾರೆ. ಯಾಕಂದ್ರೆ ಮೂರು ಮಂದಿ ಮೂರು ಥರ ಹೇಳ್ತಾರೆ ಅವರು. ಕೆಲವರು ಆರಂಭವಾದ ಹೇಳ್ತಾರೆ, ಕೆಲವರು ಪರಿಣಾಮವಾದ ಹೇಳ್ತಾರೆ, ಕೆಲವರು ವಿವರ್ತವಾದ ಹೇಳ್ತಾರೆ. ಅವೆಲ್ಲ ಲೆಕ್ಕ ಹಾಕೋತ ಕೂತಾರೆ ದಾಂಡಿಗತ್ತು ಮಾತಲ್ಲ. ಮೊದಲೇ ಇತ್ತು ಹಿಟ್ಟ, ಆ ನಂತರ ರೊಟ್ಟೆ ಆತ. ಹೆಂಗಾತ? ಒಂದಕ್ಕೊಂದು ಕಣ ಕೂಡಿದವು ಇದ್ದಿಲ್ಲ, ಬೇರೆ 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 ಕಣಗಳಿದ್ದು, ಹಿಟ್ಟಿನ ಕಣ ಇದ್ದು, ಅವೆಲ್ಲ ಕೂಡಿ ಒಂದು ರೊಟ್ಟಿಗೆ ಇತ್ತಿಲ್ಲ. ಹಂಗೆ ಪಂಚಭೂತಗಳು ಮೊದಲೇ ಇದ್ದು, ಅವು ಒಂದಕ್ಕೊಂದು ಸಂಬಂಧ ಜಗತ್ತೇ ಐತಪ್ಪ. ಇದಕ್ಕೆ ಆರಂಭ ಅಂತಾರೆ. ಇದನ್ನ ಯಾರು ಹೇಳ್ತಾರೋ? ನೈಯಾಯಿಕರು ಹೇಳ್ತಾರೆ. ಮುಂದೆ ಪರಿಣಾಮ ಹೇಳ್ತಾರೆ. ಯಾವ ಪರಿಣಾಮ? ಅಜ್ಞಾನದ ಪರಿಣಾಮ ಚೈತನ್ಯ ವಿವರ್ತ ವೇದಾಂತಿಗಳು.
ಆತ್ಮ ಪರಿಣಾಮ ಜಗತ್ತು ಅಂತ ಹೇಳ್ತಾರೆ ಶಾಕ್ಯ, ಅದು ಕುಂಡ್ರದಿಲ್ಲ. ಮತ್ತು ಯಾವ್ದು ಕುಂಡ್ರತತಿ? ಅಜಾತವಾದ ನಮ್ಮದು ಆರಂಭವಾದೂ ಅಲ್ಲ, ಪರಿಣಾಮವಾದೂ ಅಲ್ಲ. ಯಾವುದು ಅಂತ ಕೇಳಿದ್ರೆ ಅಜಾತವಾದ ಅಂದ್ರೆ ಹುಟ್ಟೇ ಇಲ್ಲ ಅನ್ನೋ ಸಿದ್ಧಾಂತ. ಅಂದಮೇಲೆ ಈ ಪ್ರಪಂಚ ನಿನಗೆ ಭ್ರಾಂತಿ ಐತಿ, ತಕ್ಕೊಳ್ಳೋದೊಂದೇ ಕೆಲಸ. ಯಾವಾಗ ಬಿತ್ತು ಏನು ಮಾಡೋದು? ಅಕಸ್ಮಾತ್ ಕೆಟ್ಟ ಬಿಸಿಲಾಗ ಒಂದು ಗಿಡದ ಬಳಿ ಹೋಗಿ ಕೂತ್ಯಪ್ಪ, ಗಿಡದ ತೊಡೆ ಮೇಲೆ ಹಾವು ಬಿತ್ತು. ಈ ಹಾವನ್ನ ಅಪ್ಪ ಯಾರು, ಈ ಹಾವು ಅವು ಯಾರು,
ಇದು
ಈ ಯಾವ ಜಾತಿ ಸೇರೈತಿ, ಅದು ಹೆಂಗೆ ಏರ್ತು, ಅದು ಹೆಂಗೆ ಕೈ ಬಿಟ್ಟು ನನ್ನ ಮೇಲೆ ಬಿತ್ತು, ಕಡಿತೈತಿ ಅನ್ಕೊಳ್ದು. ಏನು ಮಾಡೋ ಪ್ರತಾಪ?
ಪಟ್ಟಣ ತೆಗೆದು ಬಿಡು.
ಸಣ್ಣ ತಗೋ ಕಡೆಗೆ ಪಾಲಿಗೆ ಮತ್ತು ಮತ್ತು ಅದು ಏನು ದಾಂಡಿ ಹತ್ತು ಮಾತ ಅದು. ಹಂಗೆ ಹಿಂದಿನ ಲೆಕ್ಕ ಹಾಕ್ಬೇಡ. ಹೆಂಗೆ ಬಂದತಿ, ಯಾಕಾಗೈತಿ, ನನ್ನ ದುಃಖ ಯಾಕೈತಿ, ಪ್ರಪಂಚ ಹೆಂಗೆ ಬರ್ತದಿಲ್ಲ, ಎಲ್ಲಿ ಬಂತು, ಎಲ್ಲಿ ಹೋತು ಲೆಕ್ಕ ಹಾಕ್ಬೇಡ. ಮತ್ತೇನು ಮಾಡೋದು? ಜ್ಞಾನ ಮಾಡ್ಕೊಂಡು ನಿವೃತ್ತಿಯಾಗಿ ಹೋಗ್ತೀನಿ, ಮುಗಿದು ತೆಗೆದ. ಏನು ಕೇಳಿದ ಅವನು? ಎಂದಿಂದು ಯಾವಾಗ ಬಂತು? ಯಾವ ಅನಾದಿ ವಸ್ತುಗಳು ಆರದಾವು. ಯಾವ್ಯಾವ ಹೇಳ್ರಿ ಒಬ್ಬರೇ? ಅನಾದಿ ವಸ್ತುಗಳು ಯಾವ್ಯಾವ?
ಜೀವ, ಈಶ್ವರ, ಬ್ರಹ್ಮ, ಸಂಬಂಧ, ಪ್ರಕೃತಿ,
ಭೇದ.
ಭೇದ.
ಇವು ಹುಟ್ಟಿಲ್ಲ, ಇವು ಅನಾದಿ ಅದಾವ. ಆದ್ರೆ ಒಂದು ಅನಾದಿ ಅನಂತತಿ, ಒಂದು ಅನಾದಿ ಶಾಂತ ಇದ್ದದಾವ. ಅದ್ಯಾವ? ಪ್ರಕೃತಿ, ಬ್ರಹ್ಮನೊಡನೆ ಸಂಬಂಧ, ಈಶ್ವರ, ಜೀವ, ಜೀವೇಶ್ವರ ಭೇದ. ಇವೇನದ ಇವು? ಅನಾದಿ ಅದಾವ. ಮತ್ತು ಇವು ಹೆಂಗೆ ಹೋಗ್ತಾವು? ಆರೋಪ ಮಾಡ್ಕೊತ ಬಂದ್ರಲ್ಲ ಹೆಂಗತ್ತಾನ ಇವೆಲ್ಲ ಆರೋಪನ ಕಡೆಗೆ ಬಂದು ಒಂದಕ್ಕೆ ಬಾಯನ್ಯಾಗ ಅಪವಾದ ಮಾಡಿಬಿಡ್ತಾರ. ಬ್ರಹ್ಮಜ್ಞಾನ ಅಂದ್ರೆ ಏನಾಗ್ತತಿ? ಮಾಯಾವಿದ್ಯೆ ನಿವೃತ್ತಿ ಆಗ್ತಾವ, ಮತ್ತೇನೈತಿ? ಮಾಯಾ ಅವಿದ್ಯೆ ಎರಡು ನಿವೃತ್ತಿ ಆದ್ರೆ ಈಶ್ವರನ ಸತ್ವಾದ, ಜೀವನ ಸತ್ವಾದ. ಪೂಜೆ ಮಾಡೋನಿಲ್ಲ, ಮಾಡಿಸ್ಕೊಳ್ಳೋ ಅವನಿಲ್ಲ. ಅತ್ತಿನೂ ಸತ್ಲು, ಸಸಿನೂ ಸತ್ಲು, ಮನ್ಯಾಗ ಯಾರ್ದಾರ? ಮತ್ತೆ ಎರಡೂ ಹೋಗಿದ್ದು ಹೋಗ್ಬಿಡ್ತು ಅಂದ್ರೆ ಮುಂದೇನೈತಿ? ಯಾಕ ಮಾಯಾ ವಿಶಿಷ್ಟ ಚೈತನ್ಯ ಈಶ್ವರ, ಅವಿದ್ಯೆ ವಿಶಿಷ್ಟ ಚೈತನ್ಯ ಜೀವ. ಅವಿದ್ಯೆ ಮಾಯ ಎರಡು ಹೆಂಗದಾವು? ಅಜ್ಞಾನದಾವು. ಆತ್ಮಜ್ಞಾನದಿಂದ ನಿವೃತ್ತಿ ಆಗ್ತಾವು. ಅವು ಎರಡು ಹಾದಪ್ಪ ಅಂತಂದ್ರೆ ಜೀವಭಾವ ಇಲ್ಲ, ಜೀವತಿ.
ಈಶ್ವರ ಬಾಬಾ.
ಹಾಂ, ಮತ್ತು ಅದಂದಿಲ್ಲ ಮತ್ತೆ. ಹಾಂ, ಜೀವತಿ ಜೀವ ಭಾವಿಲ್ಲ, ಹಾವತಿ ಇಸದ ಹಲ್ಲಿಲ್ಲ.
ಭಾವ. ಹ್ಞೂ.
ಹಾವು ಅತಿ ಇಸದ ಹಲ್ಲಿಲ್ಲ, ಹಂಗೆ ಜೀವತಿ ಜೀವಭಾವ ತನುಭಾವ ನಳೆಯೇ ದುಃಖದ ಕೇಡು.
ಜೀವಭಾವ ಇಲ್ಲ. ದುಃಖದ ಕೇಡು.
ಯಾರು ನಳಿಕೆ ಮೈತ್ರಿ ತನುಭಾವ ನಳೆದ್ಬಿಡ, ಇದು ನಾನಲ್ಲ ನಂದು ಅಲ್ಲ ತಂದ್ಬಿಡು, ಮುಗಿದೋತದ. ಸುಮ್ಮ ಯಾಕೆ ಸುತ್ತಂತೆ ಅಂದಮೇಲೆ ಬ್ರಹ್ಮಜ್ಞಾನಾತ್ಮ ಏನಾಗ್ತಿ? ಅವಿದ್ಯಾ ಮತ್ತು ಮಾಯ ಎರಡು ನಿವೃತ್ತಿ ಆಗ್ತಾವೆ. ಶುದ್ಧ ಸತ್ಗುಣಯುಕ್ತವಾದ್ದೇ ಮಾಯ, ಮಲಿನ ಸತ್ಗುಣಯುಕ್ತವಾದ್ದೇ ಅವಿದ್ಯೆ. ಅವೆರಡೂ ಯಾವಾಗ ನಿವೃತ್ತಿ ಆದವು ಭೇದ ಎಲ್ಲಿ ಉಳಿತು? ಅಪವಾದ ಮಾಡ್ಲಾಯ್ತಾರೆ ಈಗ ಅವ್ರ ಮಂದಿ ಇರ್ತಾನ.
ಭೇದನಿಲ್ಲ, ಹೌದು.
ಈಗ ಏನು ಮಾಡ್ಲಾಯ್ತಾರೋ? ಭೇದನಿಲ್ಲ. ಆ ಭೇದ ಏನು ಮಾಡ್ತಿತ್ತು? ದುಃಖಕ್ಕೆ ಕಾರಣ ಆಗಿತ್ತು. ಭೇದ ಬುದ್ಧಿ, ದಿಗಲಿ ಬುದ್ಧಿ, ತೊಗಲು ಬುದ್ಧಿ ಹುಟ್ಟಿಸ್ತದ. ಮತ್ತೆ ಭೇದನ ಆದ್ಮೇಲೆ ಮತ್ತೆ ಇರ್ತೇನೆ
ಒಂದಾಯ್ತು ಎಲ್ಲ.
ಜೀವೇಶ್ವರ ಭೇದನಿಲ್ಲ. ಅಂಜಿಕಿತ್ತ ನಾ ಏನೋ ತಪ್ಪು ಮಾಡಿದ್ರೆ ನಾವು ಏನು ನಂಗೆ ಶಿಕ್ಷೆ ಕೊಡ್ತಾನೋ, ಒಂದು ಗುಡಿ ಮುಂದೆ ಹಾಕೊಂಡು ನಮಸ್ಕಾರ ಮಾಡ್ಲಿಕ್ಕೆ ಆ ದೇವ್ರು ನಾನು ಬಿಡಂಗಿಲ್ಲ, ಕಾಡ್ತತಿ. ಹಿಂಗೆಲ್ಲ ಇತ್ತಲ್ಲ, ಈಗೆಲ್ಲ ಏನಾತ?
ಎಲ್ಲ ಭಾವ.
ಮುಗ್ದ ಹೋತ. ಹಾಂ, ಮುಗಿದ ಹೋಯ್ತತ್ತ ಬಬ್ಲ ಸದಾಶಿವಪ್ಪ ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ ಅಂದ್ಬಿಟ್ಟ ಗಂಡು ಮಕ್ಕಳು. ಆಕೇನು ಅಲ್ಲ ಅವ ಯಾರು ಇರೋದಾಯ್ತಾ ನಿಮಗೆ? ಜ್ಞಾನಿಗಳಿಗೆ ಮಾತ್ರ ಸಂಬಂಧ ಇಲ್ಲ ಅದು. ಯಾಕ ಮಾಯನೂ ಇಲ್ಲ, ಮತ್ತೆ ಅವಿದ್ಯನೂ ಇಲ್ಲ, ಜೀವನೂ ಇಲ್ಲ, ಈಶ್ವರ ಇಲ್ಲ. ಯಾಕಂದ್ರೆ ನಾನು ನಾನು ಆಯ್ತು, ಮತ್ತೆ ಎರಡು ಎಲ್ಲಿದಾವಲ್ಲಿ?
ಏಕಾಕಾರ.
ಏಕಾಕಾರ ಆಗ್ಬಿಟ್ಟು ಮುಗಿದೋತ್ಲ. ನಡುವೆ ಒಂದು ಗಾಡಿ ಇತ್ತ, ಅಲ್ಲಿ ಪಡಸಲೆ ಇತ್ತು, ಈಚೆ ಕಡೆ ಕೋಲೆ ಇತ್ತು. ಅಡುಗೆ ಮನೆ ಪಡಸಲೆ ಎರಡಾಗಿದ್ದವು. ಎರಡು ಮಾಡಿದ ಯಾವುದು? ನಡುವಿನ ಗಾಡಿ. ಆ ಗಾಡಿನ ತೆಗೆದ ಮೇಲೆ ಪಡಸಲೆ ಇತ್ತದಕ್ಕೆ ನಾವು, ಕೋಲೆ ಇತ್ತದಕ್ಕೆ ನಾವು. ಹಂಗೆ ಭೇದನ ಹೋದ್ಮೇಲೆ ಜೀವತ್ಯಾರಿಗೆ ನಾವು, ಈಶ್ವರತ್ಯಾರಿಗೆ ನಾವು, ಇಬ್ಬರು ನಿವೃತ್ತಿ ಆದ್ರು. ಇವು ಎರಡು ಹೋದ ಕೂಡಲೇ ಪ್ರಕೃತಿ ಮತ್ತು ಅದೇ ಕುಳಿತೈತಿ. ಅದೇ ಮೂರು ಭಾಗ ಇತ್ತ, ಪ್ರಕೃತಿನ ಹೋಗ್ಬಿಡ್ತು. ಪ್ರಕೃತಿ ಆದ ಕೂಡಲೇ ಬ್ರಹ್ಮನ ಸಂಬಂಧ ಅಲ್ಲೇ ಉಳಿತೈತಿ. ಸಂಬಂಧ ನೋಡಿ ಈಗ ಐದು ವಸ್ತುಗಳು ಏನಾದವು? ಬಾಧ ಅದೋ ಇಲ್ಲ. ಬ್ರಹ್ಮ ಅನಾದಿ ಅನಂತ, ನಾನು ಅನಾದಿ ಅನಂತ. ಎರಡನೇ ಕಲ ಇದು, ಹೌದಲ್ಲ? ಹಾಂ, ಎರಡನೇ ಕಲ ಇವೆಲ್ಲ ಹೋದ್ಮೇಲೆ ಮುಗಿದು ಹೋಗ್ತದೆ. ಎದರಿಂದ ಹೋಗ್ತತಿ ಅಂದ್ರೆ ವಿಚಾರದಿಂದ ಹೋಗ್ತತಿ. ಮೂರನೇ ಕಲಕ್ಕೆ ಬಂದ ನೋಡಿ. ಹಾಂ, ಮೂರನೇ ಕಲ ಹೆಸರೇನು?
ದೇಹತ್ರಯಗಳಿಗೆ ನಾನು ದೃಷ್ಟ.
ದೇಹತ್ರಯ ದೃಷ್ಟಿ.
ದೇಹಾತ್ರಗಳಿಗೆ ದೇಹಗಳು ಎಷ್ಟದಾವು?
ನಾನು ದ್ರಷ್ಟನು. ಮೂರು.
ಯಾವ್ಯಾವು?
ಸ್ಥೂಲ, ಸೂಕ್ಷ್ಮ, ಕಾರಣ.
ಸ್ಥೂಲ ದೇಹ 25 ತತ್ವಗಳು, ಅದರೊಳಗೆ ಸೂಕ್ಷ್ಮ ದೇಹ, ಒಂದು ಕಾರಣ ದೇಹ, ಮೂರು ದೇಹಗಳದಾವ.
ಸೂಕ್ಷ್ಮ.
ಆ ಕಾರಣ ದೇಹ ಎರಡಕ್ಕೂ ಕಾರಣ ಆಗೈತಿ. ಸ್ಥೂಲ ದೇಹಕ್ಕೆ ಸೂಕ್ಷ್ಮ ದೇಹಕ್ಕೆ ಎರಡಕ್ಕೂ ಕಾರಣ ಆಗೋದ್ರಿಂದ ಅದಕ್ಕೆ ಏನು ಹೆಸರು ಮಾಡ್ತೀವಿ?
ಕಾರಣದೇಹ.
ಕಾರಣ ದೇಹ ಅಂತ ಹೆಸರು ಮಾಡ್ತೀವಿ. ಹಾಂ, ಈ ಸ್ಥೂಲ ದೇಹ ಮತ್ತು ಸೂಕ್ಷ್ಮ ದೇಹ ಸಂಯೋಗವಾದರೆ ಜನನ, ಯೋಗವಾದರೆ ನೋಡಿ, ಇದೇ ಸಾಯಿ ಹುಟ್ಟದ್ ನಾವು.
ಹ್ಞೂ. ಮರಣ.
ಅವೆರಡು ಕುಡಿದ್ರೆ
ಜನ.
ಹುಟ್ಟು, ಅವೆರಡು ಆಗಲಿದ್ರೆ ಇದ್ರೊಳಗೆ ತಂತ್ರತಿ ಒಂದು ನೇತ್ರೇಂದ್ರ ವಿಷಯ ಆಗ್ತತಿ. ಒಂದು ದೇಹ, ಎರಡು ದೇಹ ನೇತ್ರೇಂದ್ರ ವಿಷಯ ಆಗೋದಿಲ್ಲ. ಸ್ಥೂಲ ದೇಹ ನೇತ್ರೇಂದ್ರ ವಿಷಯ ಆಗ್ತತಿ. ಆ 17 ತತ್ವ ಸೂಕ್ಷ್ಮ ದೇಹ ಐತ್ಲೆ, ಅದು ವಿಷಯ ಆಗೋದಿಲ್ಲ. ಎದಕ್ಕೆ?
ನೇತ್ರ.
ಹಾಂ, ನೇತ್ರೇಂದ್ರ ವಿಷಯ ಆಗಿದ್ರೆ ಏನಾಗ್ತಿತ್ತು?
ವಸ್ತುಗಳು.
ಏನಾಗ್ತಿತ್ತು? ಗಂಡ ಜೀವ ಬಿಡಾಗ ಹೆಂಡತಿ ಹಿಡ್ಕೊಂಡು ಕುಂದಿರ್ತಿಲ್ಲ.
ಹ್ಞೂ.
ಎಲ್ಲಿ ಹೋಗ್ತೋ ನನ್ನ ಭಾವ ತಿಳಿತಿದ್ದ ಗಂಡ, ಯಾವ್ದು ಸೂಕ್ಷ್ಮ ದೇಹ ಹಿಡ್ಕೊಂಡು ಕುಡಿತಿಲ್ಲ ಆಕೆ, ಅದು ವಿಷಯ ಆಗೋದಿಲ್ಲ. ನೇತ್ರಕ್ಕೆ ಏನು ಮಾಡ್ತಾರೆ ಅಂದ ಮೇಲೆ ಇದು ಬಿಟ್ಟ ಅದು ಮತ್ತೊಂದು ಲೋಕ ಹೋಗ್ತತಿ. ಇದು ತಿಳ್ಕೊಂಡು ಬಿಟ್ರೆ ನೀವು ಒಳಂಗೈಲಿ ಯಾರು ಸತ್ರು? ಯಾಕೆ ಸತ್ಯ ಇಲ್ಲ ಮತ್ತೇನು ಹೇಳ್ತೀರಿ?
ಸೂಕ್ಷ್ಮ ದೇಹ.
ಹಾಂ, ಅಗಲಿದ್ರೆ ಅಳ್ತಾರೆ ನ್ಯಾಯ ಕುಡಿತು ಆಗಲೇ ಹೋಗ್ತಾರೆ. ಅದು ಜ್ಞಾನಿಗಳಿಗೆ ಗುರ್ತತಿ. ಈ ದೇಹಕ್ಕೆ ಮತ್ತೊಂದು ದೇಹಕ್ಕೆ ಹೋಯ್ತು ಅನ್ನೋದು ಜ್ಞಾನಿಗಳಿಗೆ ಗುರ್ತತಿ. ಅದನ್ನೇ ಹೇಳಲಿ ಕೊಂದ ಗುರುನ ಹತ್ವ ಏ ಮಾನುಭಾವ ಶ್ರೇಯೋ ಭೋಕ್ತುಂ ವಯಕ್ಷಮಪ್ಯ ಲೋಕೆ ಹತ್ವಾರ್ಥ ಕಾಮ ಗುರುಣ್ಯ ಹೈವ ಭುಂಜಿಯ ಭೋಗಾನ್ ಪ್ರತಿದ್ದಾನ. ಇವ್ರನ್ನೆಲ್ಲ ಕೊಂದ ಆ ರಕ್ತದಾಗ ಅನ್ನ ಬೆಳೆದು ಅದನ್ನು ತಿಂದು ನಾ ಬದುಕುದಲ್ಲ, ನಾ ಭಿಕ್ಷೆ ಬಿಡ್ತಿದ್ದು ಹೊಂಟ ಬಾಯಿ ಅರ್ಜುನ ಕರ್ಕೊಂಬಂದವ ತಾನ, ಕೃಷ್ಣ ಕರ್ಕೊಂಬಂದ ಯಾವ ಮತ್ತೆ ಕರ್ಕೊಂಬಂದವ ತಾನ, ಅವ್ರು ನೋಡ್ದಂತ ಹೇಳಿ ಬಂದವನು ತಾನ. ಈಗ ಮತ್ತೇನು ತಾನ ಭಿಕ್ಷಾ ಬೇಡ್ತಿದ್ರು ಕರ್ನ ಯುದ್ಧ ಮಾಡಬೇಕು. ಅವಾಗ ಕೃಷ್ಣ ಅಂದ, ಭಿಕ್ಷಾ ಬಿಡೋದು ಯಾರಿಗೆ ನಿನ್ಗೆ ಗುರ್ತತೆ ಅಂತ. ಸನ್ಯಾಸಿಗಳಿಗೆ ಮಾತ್ರ ಅಧಿಕಾರ ಐತೆ ಭಿಕ್ಷೆ ಬಿಡಕ್ಕೆ. ನೀನು ಸನ್ಯಾಸಿ ಭಿಕ್ಷೆ ಬಿಡಕ್ಕೆ, ನೀ ಎದಕ್ಕೆ ಬಂದೆ ಅದನ್ನ ಕೆಲಸ ಮಾಡ.
ಮತ್ತು ಅವ್ರು ಕೊಲ್ಲುದಿಲ್ಲ. ಏನಿನ ವಾಸಾಂಶ ಜೀರ್ಣಾನಿ, ಜೀರ್ಣವಾದ ಕರ್ಮ ಜೀರ್ಣ ಆಗೈತೆ ಅವತ್ರದೆಲ್ಲ ಬಿಟ್ಟು ಮತ್ತೊಂದು ಏಕೆ ಹೋಗೋದಾವ? ನೀನು ಕೊಲ್ತೀವೋ? ವಾಸಾಂಶ ಜೀರ್ಣಾನಿ ಯಥಾವಿಯಾಯ, ಮತ್ತೊಂದು ದೇಹಕ್ಕೆ ಹೋಗ್ತಾವು, ಯಥಾ ಮತ್ತೊಂದು ದೇಹಕ್ಕೆ ಹೋಗ್ತಾವು. ಅಲ್ಲೊಂದು ದೇಹವನ್ನು ಧಾರಣ ಮಾಡ್ಕೊಂಡು ಮತ್ತೆ ಈ ಭೋಗವನ್ನು ಭೋಗಿಸ್ತಾವಲ್ಲಿ. ಮತ್ತೆ ಯಾರೂ ಸತ್ಯ ಇಲ್ಲ ಅಳ್ತಿಯಾಕ ಸಾಯವ್ರು ಯಾರದಾರ? ಬಿಟ್ಟು ಬಿಟ್ಟು ಹೋಗುದು, ಮತ್ತೆ ಅದನ್ನ ಬಿಡುದು, ಅಲ್ಲಿ ಬಿಡುದು, ಅಲ್ಲಿ ಬಿಡುದು. ಏನೋ ಹುಚ್ಚ, ಹಳೆ ಮನೆ ಬಿಟ್ಟು ಹೊಸ ಮನೆ ಹೋದ್ರೆ ಅಳ್ತಾರೆ ಮಂದ್ರಿ. ಹಳೆ ದೇಹ ಇದನ್ನು ಬಿಡುದು, ಜೀರ್ಣ ಆಗೈತೆ ಕರ್ಮ, ಬಿಟ್ಟು ಮತ್ತೊಂದು ದೇಹಕ್ಕೆ ಹೋಗ್ತೈತೆ. ಅದಕ್ಕೆ ಕಳ್ತೀನಿ. ಬರೇ ಆತ್ಮಜ್ಞಾನ ಬಿಟ್ಟು ಇದು ಒಂದು ಶ್ಲೋಕ ನಿಮ್ಗೆ ಪಾಠ ಇತ್ತು. ಹಾಂ, ಯಾರ ಸತ್ತಾರ ಅಂದ್ರೆ ನಿಮ್ಗೆ ಗಪ್ಪನ ನೆನಪಾಗ್ಬಿಡುತ್ತೆ ಶ್ಲೋಕ. ಶ್ಲೋಕ ನೆನಪಾತಂದ್ರೆ ಸತ್ಯ ಸಿದ್ಧ ಆಗಿಬಿಡುತ್ತೆ. ಯಾಕ ಅಂತಂದ್ರೆ ಇದು ಸ್ಥೂಲ ದೇಹ ಯಾವ ಸಂಬಂಧದಿಂದ ಆತ್ಮನ್ರಿ?
ತಾದಾತ್ಮ್ಯ ಸಂಬಂಧ.
ಕರ್ಮಜ ತಾದಾತ್ಮ್ಯ ಸಂಬಂಧ ಐತೆ ಇಲ್ಲಿ.
ಕರ್ಮಜ ತಾದಾತ್ಮ್ಯ.
ನೀವ ಹತ್ತಿರಲ್ಲ, ಅವ್ನ ಕರ್ಮ ತಿರ್ತಾವ ಹೋದಳತ್ತ ಹತ್ತಿರಿಲ್ಲ, ಅವನ ಕರ್ಮ ತಿರೈತೆ. ಹೋದ ಹೋದ ತನ ಖರೆ, ಎಲ್ಲಿ ಹೋದ ಅವ್ನು ಗುರ್ತಿಲ್ಲ. ಎಲ್ಲರಿಗೂ ಗುರ್ತೈತೆ ಹೋಗ್ಯಾನ ನಾವು. ಹೆಂಡ್ತಿನೂ ಹೇಳ್ತಾಳೆ, ನಿನ್ನ ಗಂಡ ಹಿಡಿದು ಇನ್ನೂ ಒಂದು ತಾಸು ಹೊತ್ತಿರ್ತಾವ ಹೋದ, ರಾತ್ರಿ 5ಕ್ಕೆ ಹೋದ, 10ಕ್ಕೆ ಹೋದ, ಮತ್ತೆ ಹೋಗ್ಯಾನ ಅಂದ್ಮೇಲೆ ಅದಾನಿಲ್ಲ, ಹೋಗ್ಯಾನ ಮೇಲೆ ಇರ್ತಾನಿಲ್ಲ. ಮತ್ತೆ ಮತ್ತೆ ಅಳುದು ಯಾಕೆ?
ಖರೆ ಈಕಿನ ಬಿಟ್ಟು ಹೋಗ್ಯಾನ.
ಹಾಂ,
ಈಕಿನ ಬಿಟ್ಟು ಹೋಗ್ಯಾನ.
ಹೆಸರು ಬಿಟ್ಟು ಹೋಗ್ಯಾನ.
ಹ್ಮ್.
ಅಲ್ಲೇ ಕೂತಲ್ಲ ಹೇಳಿ ಹೇಳಗೆ ಬಿಟ್ಟು ಆದ್ರೆ ಏನಂತ? ಪಾಪ ಮಾಡಿದ್ರೆ ಪಾಪ ಅನುಗುಣದಿಂದ ಗಿಡ ಮರ ಕ್ರಿಮಿ ಕೀಟಕ ಪತಂಗಾದಿ ಪಕ್ಷಿಕುಲವಾಗಿ ಮೇಲೆ ಪಶು ರೂಪಾಗಿ ಬರ್ದಾರಲ್ಲ ನಿಲ್ಸ್ಕೊಂಡ್ರೆ. ಮತ್ತು ಪಾಪ ಅನುಗುಣದಿಂದ ಅವಾಗಿ ಹೋಗ್ತಾನೆ. ಪುಣ್ಯ ಇತ್ತಂದ್ರೆ ಅದಕ್ಕೆ ಪುಣ್ಯ ಇತ್ತಂದ್ರೆ ದೇವತೆಗಳು ಹೊಟ್ಟೆ ಹುಡ್ತಾನೆ. ಸಾಧಾರಣ ಪಾಪ ಪುಣ್ಯ ಇತ್ತಂದ್ರೆ ಮನುಷ್ಯರ ಹೊಟ್ಟೆ ಹುಡ್ತಾನೆ. ಅದ್ರಾಗ ಭಾಳ ಪುಣ್ಯ ಮಾಡಿದಪ್ಪ ಅಂತಂದ್ರೆ ರೂಪ ಶ್ರೀಮಂತಿಕೆ ಇವೆಲ್ಲ ನಿನ್ನ ನಿನ್ನ ಕೊಡ್ತಾನ ಅವ. ಕಡೆಗೂ ಯಾರೂ ಕೊಡಂಗಿಲ್ಲ. ಹಾಂ, ಮನೆ ಹೇಳಿಲ್ಲ ಬೆಲ್ಲ ಗಣಪತಿಗೆ ಏನು ಮಾಡೋದು?